ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು maintaining a healthy work life balance after marriage, ಅಂದರೆ ಮದುವೆ ನಂತರ ಆರೋಗ್ಯಕರ ಜೀವನ ಮತ್ತು ಜೀವನ ಸಮತೋಲನ, ಆರೋಗ್ಯಕರ ಕೆಲಸ ಮತ್ತು ಜೀವನ ಸಮತೋಲನದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದಿಷ್ಟು ಟಾಪಿಕ್ನ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಮಯ ನಿರ್ವಹಣೆ. ನಾವು ಮದುವೆಗೆ ಮುಂಚೆ ಸಿಂಗಲ್ ಆಗಿರ್ತೀವಿ, ಆವಾಗ ನಾವು ಕೆಲಸಕ್ಕೆ ಎಷ್ಟು ಒತ್ತಡ ಕೊಡ್ತೀವಿ, ನಾವು ಮದುವೆ ಆಗುವಷ್ಟರೊಳಗೆ ನಾವು ಎಷ್ಟು ಸೇವ್ ಮಾಡ್ತೀವಿ, ಯಾವ ಥರ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಈಗ ಹುಡುಗಿರು ಕೇಳೋದು ವೆಲ್ ಸೆಟಲ್ಡ್ ಹುಡುಗನ. ನಾನು ನನ್ನ ಅನಿಸಿಕೆ ಪ್ರಕಾರ ವೆಲ್ ಸೆಟಲ್ಡ್ ಹುಡುಗನ್ಕಿಂತ ಮೊದಲು ಹುಡುಗಿ ವೆಲ್ ಸೆಟಲ್ಡ್ ಆಗಿರಬೇಕು. ಯಾಕಂದರೆ ಮುಂದೆ ಎಂಥದ್ದೇ ಪರಿಸ್ಥಿತಿ ಬಂದ್ರೂ, ಯಾರೂ ನಮ್ಮ ಜೊತೆ ನಿಲ್ಲದೇ ಇದ್ರೂ ನಮ್ಮ ಜೀವನ ನಾವು ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇರಬೇಕು ಅನ್ನೋದು ನನ್ನ ಒಪಿನಿಯನು. ನಿಮ್ಮ ಒಪಿನಿಯನ್ ನಿಮಗೆ ಬಿಟ್ಟಿದ್ದು. ಮೊದಲನೇ ಟಾಪಿಕ್ ಬಂದು ಸಮಯ ನಿರ್ವಹಣೆ. ನಾವು ಕೆಲಸಕ್ಕೆ ಮದುವೆ ಮುಂಚೆ ಎಷ್ಟೇ ಟೈಮ್ ಕೊಟ್ಟರೂ ಕೇಳೋರು ಇರೋಲ್ಲ. ಈಗ ಮನೆ, ಸಂಸಾರ, ಮಕ್ಕಳು ಅಂತ ಆದಮೇಲೆ ಟೈಮ್ ಕೇಳೋರು ಇದ್ದೇ ಇರ್ತಾರೆ. ಆಗ ನಾವು ಒತ್ತು ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ. ಮದುವೆ ಆದಮೇಲೆ ನಾವು ಕೆಲಸಕ್ಕೆ ಎಷ್ಟು ಟೈಮ್ ಕೊಡ್ತೀವಿ ಅಷ್ಟೇ ಟೈಮ್ನ ನಮ್ಮ ಫ್ಯಾಮಿಲಿಗೂ ಕೊಡಬೇಕಾಗುತ್ತೆ. ಇವಾಗ ನಾವು ಕೆಲಸ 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 ಅಂತ ಹೋದಷ್ಟು, ಫ್ಯಾಮಿಲಿಯಿಂದ ದೂರ ಆದಷ್ಟು ಅಲ್ಲೇ ಭಿನ್ನಾಭಿಪ್ರಾಯಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಲೈಫ್ ಬ್ಯಾಲೆನ್ಸಿಂಗ್ ಮಾಡೋದನ್ನು ನೋಡ್ಕೋಬೇಕು. ಇವಾಗ ಕೆಲಸನೂ ಬ್ಯಾಲೆನ್ಸ್ ಮಾಡಬೇಕು, ಫ್ಯಾಮಿಲಿ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಆಗ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಇವಾಗ ಜೀವನ ಮಾಡೋಕ್ಕೆ ದುಡಿತಾ ಇರೋದು, ದುಡಿಯೋದೇ ಜೀವನ ಆಗಬಾರ್ದು. ಇವಾಗ ಮದುವೆಗೆ ಮುಂಚೆ ನಾವು ಏನು ಕೆಲಸ ಮಾಡಿದರೂ ನಮ್ಮ ಕೇಳೋರು ಇರೋಲ್ಲ. ಈ ಮದುವೆ ಅಂದರೆ ಒಂದು ಫ್ಯಾಮಿಲಿ ಅಂತ ಆದಮೇಲೆ ನಾವು ಕೆಲಸಕ್ಕೆ ಎಷ್ಟು ಟೈಮ್ ಕೊಡ್ತೀವಿ ಅಷ್ಟೇ ಟೈಮ್ನ ನಮ್ಮ ಫ್ಯಾಮಿಲಿಗೆ ಕೊಡೋದ್ರಿಂದ ಜೀವನನ ಬ್ಯಾಲೆನ್ಸಿಂಗ್ ಮಾಡ್ಬೋದು ಅಂತ ಹೇಳ್ತೀನಿ. ಪ್ರಾಮುಖ್ಯತೆ ನಿರ್ಧಾರ. ಇವಾಗ ಮದುವೆಗೆ ಮುಂಚೆ ನಾವು ಏನೇ ಡಿಸೈಡ್ ಮಾಡಿದರು, ಇವಾಗ ಅಪ್ಪ ಅಮ್ಮನ ಕೇಳಿ ಕೇಳದೆ ಡಿಸೈಡ್ ಮಾಡಿದರು, ನಾವೊಂದು ಹಂತ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ, ನಾವೊಂದು ಹಂತದಲ್ಲಿದ್ದೀವಿ ಅಂತ ಆದಮೇಲೆ ನಮ್ಮ ಡಿಸಿಷನ್ನ ನಾವೇ ತಗೊಳ್ತಾ ಇರ್ತೀವಿ. ಆ ಮದುವೆ ಆದಮೇಲೆ ನಾವು ಈ ಪ್ರಾಮುಖ್ಯತೆ ಅಂದರೆ ಇಂಪಾರ್ಟೆನ್ಸ್ನ ನಿರ್ಧಾರ ತಗೊಳ್ಳೋದಕ್ಕೆ ಕೊಡಬೇಕು. ಇವಾಗ ಇಬ್ಬರು ಕೂತು ಮಾತಾಡಿ ಈ ಥರ ನಿರ್ಧಾರ ತಗೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ ಅಂತ ಹೇಳಿ ಬ್ಯಾ ಫ್ಯಾಮಿಲಿ ಜೊತೆ ಬ್ಯಾಲೆನ್ಸಿಂಗ್ ಮಾಡಿ ನಿರ್ಧಾರನ ತಗೋಬೇಕಾಗುತ್ತೆ. ಇವಾಗ ಏನೇ ಒಂದು ಡಿಸಿಷನ್ ನಾವು ಸಿಂಗಲಾಗಿ ತೊಗೊಂಡು ಅದು ರಾಂಗಾಗಿ ಮತ್ತೆ ಅದ್ರ ಮಧ್ಯೆ ಜಗಳ ಉಂಟಾಗೋದಕ್ಕಿಂತ ನಾವು ಪ್ರಾಮುಖ್ಯತೆ ನಿರ್ಧಾರ, ಯಾವ ನಿರ್ಧಾರ ಮಾಡ್ತೀವಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಇಲ್ಲ ಇಂಪಾರ್ಟೆನ್ಸ್ ಕೊಟ್ಟು ನಿರ್ಧಾರನ ತಗೋಬೇಕಾಗುತ್ತೆ. ಇಂಥದ್ದೊಂದು ನಿರ್ಧಾರ ತಗೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಇಂಥದ್ದೊಂದು ಡಿಸೈಡ ನಾವು ಮಾಡ್ಬೋದು ಅನ್ನೋದು ಯಾವುದಕ್ಕೂ ಕೂಡ ನಾವು ಅಸಡ್ಡೆನೇ ಮಾಡಬಾರ್ದು. ಒಂದು ಡಿಸೈಡ್ ಮಾಡ್ತೀವಿ ಅಂದರೆ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗುತ್ತೆ. ಆದ್ಯತೆ ಕೊಡ್ತಾ ಇದ್ದೀವಿ ಅಂದರೆ ಅಂಥದ್ದೊಂದು ಡಿಸೈಡನ್ನ ನಾವು ಮಾಡಿರ್ತೀವಿ ಅನ್ನೋದು ಅಲ್ಲಿ ಚೆನ್ನಾಗಿರ್ಬೇಕಾಗುತ್ತೆ. ಅದೇ ಥರ ಕಾರ್ಯನೂ ಕೂಡ ನಿರ್ವಹಿಸಬೇಕಾಗುತ್ತೆ, ಕೆಲಸನೂ ಕೂಡ ಮಾಡಬೇಕಾಗುತ್ತೆ. ಮೂರನೇದು ಬಂದು ಸಂವಹನ. ಜೋಡಿಯ ನಡುವೆ ಸಂವಹನ ಇರಬೇಕಾಗತ್ತೆ. ಯಾವುದೇ ಮುಚ್ಚುಮರೆನ ಇಟ್ಕೊಳ್ಬಾರ್ದು. ಸಂವಹನದಿಂದ ಇದ್ದಷ್ಟು ಚೆನ್ನಾಗಿರುತ್ತೆ. ಇವಾಗ ಗಂಡ ಹೆಂಡ್ತಿ ಕೂತಿರ್ತಾರೆ, ಮಧ್ಯ ಅವ್ರದ್ದು ಫೋನು ನಮ್ಮದು ಫೋನು ಜೊತೆ ಇರುತ್ತೆ. ಫೋನ್ ರಿಂಗಾದರೆ ಯಾರ ಫೋನ್ನ ಯಾರು ತಗೊಂಡ್ರು ಏನೂ ಅಲ್ಲಿ ಡಿಫ್ರೆನ್ಸ್ ಅನ್ನಿಸ್ಬಾರ್ದು. ಯಾಕಂದರೆ ಏನೋ ಫೋನಲ್ಲಿದೆ ಅಂದಾಗ ಮಾತ್ರ ಅಲ್ಲಿ ಡಿಫ್ರೆನ್ಸ್ ಅಂತ ಅನಿಸುತ್ತೆ ಅಲ್ವಾ? ಅದಕ್ಕೆ ತೆರೆದ ಸಂವಹನ ಇರಬೇಕು. ಗಂಡ ಹೆಂಡ್ತಿ ಅಂತ ಇದ್ಮೇಲೆ ಇಬ್ಬರ ಮಧ್ಯೆ ಯಾವುದೇ ಮುಚ್ಚುಮರೆ ಕೂಡ ಇರಬಾರ್ದು. ಆಗ ಜೀವನ ಬ್ಯಾಲೆನ್ಸಿಂಗಾಗಿ ಚೆನ್ನಾಗಿರುತ್ತೆ. ಇವಾಗ ಗಂಡನ ಅಷ್ಟು ಅಧಿಕಾರ ಹೆಂಡ್ತಿಗಿರುತ್ತೆ, ಹೆಂಡ್ತಿ ಅಷ್ಟು ಅಧಿಕಾರ ಗಂಡನಿಗಿರುತ್ತೆ. ಹಾಗಿದ್ಮೇಲೆ ಅಲ್ಲಿ ಮುಚ್ಚುಮರೆ ಅನ್ನೋದು ಮಾಡಬಾರ್ದು. ನಾನು ಮೊದಲೇ ಹೇಳ್ದಂಗೆ ಇಬ್ಬರು ಕೂತು ಮಾತಾಡ್ತಾ ಇರ್ತೀವಿ, ನಮ್ಮಿಬ್ಬರು ಫೋನು ಕೂಡ ನಮ್ಮ ಪಕ್ಕನೇ ಎದುರು ಬದುರು ಇರುತ್ತೆ. ಯಾರದೇ ಗಂಡನ ಫೋನು ಹೆಂಡ್ತಿ ಫೋನ್ ಯಾವುದೇ ಫೋನ್ ರಿಂಗಾದರೂ ಧೈರ್ಯವಾಗಿ ನಮ್ಮ ಫೋನನ್ನು ನಾವು ಎತ್ತಿ ನೋಡೋ ಥರ ಇರಬೇಕು. ಆ ಥರ ಇದ್ದಾಗ ಮಾತ್ರ ಜೀವನ ಸೂಪರಾಗಿರುತ್ತೆ. ಮತ್ತು ಫೋನಲ್ಲೊಂದು ಮನಸ್ಸಲ್ಲೊಂದು ಮಾತಲ್ಲೊಂದು ಇದ್ದಿದ್ದ ಜೀವನ ಯಾವತ್ತೂ ಚೆನ್ನಾಗಿರಲ್ಲ ಅನ್ನೋದು ನನ್ನ ಒಪಿನಿಯನು. ಮತ್ತು ಒತ್ತಡ ವೈಯಕ್ತಿಕ ಜೀವನ, ಒತ್ತಡವಾದ ಮನಸ್ಸು, ಒತ್ತಡವಾಗಿ ಏನನ್ನು ಕೂಡ ಹೇರ್ಕೊಳ್ಳೋದಕ್ಕೆ ಹೋಗಬಾರ್ದು, ಸಂವಹನವಾಗಿರಬೇಕು. ಮತ್ತು ಈಗ ನಾವು ಮನಸ್ಸಲ್ಲಿ ಏನೋ ಒತ್ತಡನ ಇಟ್ಕೊಳ್ಳೋದು, ಅವ್ರೇನೋ ಮಾತಾಡಿರ್ತಾರೆ ಅನ್ನೋದನ್ನೇ ಸಾಧಿಸ್ತಾ ಇರೋದು, ಮೇಲೆ ಅವ್ರ ಮೇಲೆ ಏನೋ ಪ್ರೀತಿ ಇದೆ ಅನ್ನೋ ಥರ ಮಾತಾಡೋದು, ಆ ಥರ ಮಾಡೋಕೆ ಹೋಗ್ಬಾರ್ದು. ಇವಾಗ ಅವ್ರು ಏನಾದ್ರು ಒಂದು ಮಾತಾಡಿದ ತಕ್ಷಣ ಅಚಾನಕ್ಕಾಗಿ ಆ ಒತ್ತಡ ಅನ್ನೋದು ಹೊರಗಡೆ ಬಂದುಬಿಡುತ್ತೆ. ಆಗ ಜಗಳ ಜಾಸ್ತಿ ಆಗುತ್ತೆ. ನೀನು ನನ್ನ ಜೊತೆ ಆ ಥರ ಇದ್ದು ಈ ಥರ ಮಾತಾಡ್ದ, ಅಷ್ಟು ಚೆನ್ನಾಗಿದ್ದೆ, ಮತ್ತು ನಿನ್ನ ಮೇಲೆ ನನ್ನ ನನ್ನ ಮೇಲೆ ನಿನಗೆ ಅಷ್ಟು ಕೋಪ ಇತ್ತ ಅನ್ನೋದು ಅಲ್ಲಿ ಉಂಟಾಗ್ಬಿಡುತ್ತೆ. ಅದಕ್ಕೆ ಮನಸ್ಸಲ್ಲಿ ಒತ್ತಡದ ಭಾವನೆ, ಒತ್ತಡದ ಮನಸ್ಸನ್ನು ಇಟ್ಕೊಂಡು ನಾವು ಹೊರಗಡೆ ಚೆನ್ನಾಗಿರೋದಕ್ಕೆ ಹೋಗಬಾರ್ದು. ಮಾತು ಬಂದಾಗ ಅಲ್ಲೇ ಕ್ಲಿಯರ್ ಮಾಡಿಕೊಂಡಷ್ಟು ನಮ್ಮ ಜೀವನ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಗುರಿ ಹೊಂದಿ ನಡೆಯೋದು, ಒಂದು ಗುರಿನೇ ಇಟ್ಕೊಂಡಿರಬೇಕು. ಗಂಡ ಆಗಲಿ ಹೆಂಡ್ತಿ ಆಗಲಿ ಒಂದು ಗುರಿ ಇಟ್ಕೊಂಡು ಮಾಡ್ತಾಯಿದ್ದೀವಿ ಅಂದರೆ ಗಂಡಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ಸಪೋರ್ಟ್ನ ಮಾಡಬೇಕು. ಕೆಲಸ ಮತ್ತು ಜೀವನದ ಮಧ್ಯೆ ನಾವು ಸಮತೋಲನವಾಗಿ ಸಾಧಿಸಬೇಕು ಅಂದರೆ ಒಂದು ಗುರಿ ಇಟ್ಕೊಂಡಿರಬೇಕು. ಇವಾಗ ನಾವು ಏನಾದರೂ ಒಂದು ಮಾಡ್ತಾಯಿದ್ದೀವಿ, ಒಂದು ಮಂತ್ಲಿ ಈ ಥರ ಇರಬೇಕು ಅಂದರೆ ಅದೇ ಥರ ನಡ್ಕೊಂಡು ಹೋಗಬೇಕು. ಒಂದು ಏನು ಹೇಳ್ತಾರಲ್ಲ, ಬೇಗ ಬರ್ತಾಯಿಲ್ಲ ನನಗೆ ಅದು. ಒಂದು ಲೈಫಲ್ಲಿ ಒಂದು ಮಂತಲ್ಲಿ ನಾವು ಇಷ್ಟೇ ಖರ್ಚು ಮಾಡಬೇಕು, ಇಷ್ಟೇ ಸೇವಿಂಗ್ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡಿರಬೇಕು. ನಾವು ಈ ಗುರಿ ಇಟ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂದರೆ ಅದರಿಂದ ಸಕ್ಸಸ್ ಆಗಲಿ ಅನ್ಸಕ್ಸಸ್ ಆಗಲಿ ಅದು ಗಂಡ ಹೆಂಡ್ತಿ ಇಬ್ಬರು ಸೇರಿನೇ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಮಿತವಾದ ಕೆಲಸದ ಸಮಯ, ಹೆಚ್ಚು ದಣಿವು ತರೋ ಥರ ಕೆಲಸ ಮಾಡೋದು. ಇವಾಗ ಹೊಲ ಗದ್ದೆ ಮನೆ, ಈಗ ಹಳ್ಳಿಗಳಲ್ಲೆಲ್ಲ ಹೊಲ ಗದ್ದೆ ಕೆಲಸನೇ ಮಾಡ್ತಾರೆ. ಮತ್ತು ಹೊರಗಡೆ ಹೋಗೋರು ಕೂಡ ಕೆಲಸ ಮಾಡ್ತಾರೆ, ಮನೇಲಿರೋರು ಕೂಡ ಕೆಲಸ ಮಾಡ್ತಾರೆ. ಅತಿಯಾಗಿ ಕೆಲಸ ಮಾಡೋದು. ಇವಾಗ ಹೊರಗಡೆ ಹೋಗೋರು ಒಂದು ಕೆಲಸ ಮಾಡು ಅಂತೇಳಿ ಮನೇಲಿ ಹೊರಗಡೆ ಹೋಗೋರು ಮಾತ್ರ ಕೆಲಸ ಮಾಡ್ತಾರೆ, ಮನೇಲಿರೋರು ಮಲಗಿರ್ತಾರೆ ಅನ್ನೋ ಥರ ಅಲ್ಲ. ಅತಿಯಾದ ಸ್ಟ್ರೆಸ್ ತಗೊಂಡು ಕೆಲಸ ಮಾಡೋದು ಮತ್ತು ಸಿಡ್ಕಾಡೋದು, ದಣಿ ಮಾಡ್ಕೊಂಡು ಕೆಲಸ ಮಾಡಿ ಸಿಡ್ಕಾಡೋದು ಇದೆಲ್ಲ ಇರಲೇಬಾರ್ದು. ಯಾಕಂದರೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಸಾಧ್ಯನೋ ಅಷ್ಟೇ ಕೆಲಸ ಮಾಡಿದರೆ ಚೆನ್ನಾಗಿರೋದಕ್ಕೆ ಸಾಧ್ಯ. ಅತಿಯಾಗಿ ಕೆಲಸ ಮಾಡೋದು, ಒಬ್ಬರು ಕೂರೋದು, ಒಬ್ಬರು ಕೆಲಸ ಮಾಡೋದು ಮಾಡಿ ನಾನು ಅಷ್ಟು ಕೆಲಸ ಮಾಡ್ತಾಯಿದ್ದೀನಿ ನೀನು ಕೂತಿದ್ದೆ ಅಂತ ಅಲ್ಲೇ ಮೇ ಜಾಸ್ತಿ ಜಗಳ ಅಲ್ಲೇ ಬರೋದು.
ಅದಕ್ಕೆ ನಮ್ಮ ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಚೆನ್ನಾಗಿರೋದು ಮುಖ್ಯ ಅಲ್ವಾ? ನಮ್ಮ ಆರೋಗ್ಯನ ಕೆಡಿಸ್ಕೊಂಡು ನಾವು ದಣಿವನ್ನ ಮಾಡಿಕೊಂಡು ನಾವು ಕೆಲಸ ಮಾಡಿ ಜಗಳ ಮಾಡೋದು ಮಾಡ್ಕೊಳ್ಳೋದ್ಕಿಂತ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಚೆನ್ನಾಗಿರೋಣ ಅಲ್ವಾ? ಆರೋಗ್ಯದ ಮೇಲೆ ಗಮನ ಆರೋಗ್ಯದ ಮೇಲೆ ಗಮನ ಇರಬೇಕು. ನಮ್ಮ ಆರೋಗ್ಯನ ನಾವು ಕೆಡಿಸ್ಕೊಂಡು ಕೆಲಸ ಮಾಡೋದು ಅದು ಸರಿ ಇರೋದಿಲ್ಲ ಅಲ್ವಾ? ಇವಾಗ ಮನೆಯಲ್ಲಿ ಗಂಡ ಆಗಲಿ ಹೆಂಡತಿ ಆಗಲಿ ಅನಾರೋಗ್ಯದಿಂದ ಮಲಗಿರ್ತಾರೆ, ಅವರನ್ನು ವಿಚಾರಿಸ್ಕೋಬೇಕು. ಅವರ ಆರೋಗ್ಯದ ಬಗ್ಗೆ ನಾವು, ನಮ್ಮ ಆರೋಗ್ಯದ ಬಗ್ಗೆ ಅವರು ಗಮನ ಹರಿಸೋದ್ರಿಂದ ನಮ್ಮ ಜೀವನ ಸಮತೋಲನವಾಗಿರುತ್ತೆ. ಸರಿಯಾದ ಆಹಾರ, ವ್ಯಾಯಾಮ ಇದನ್ನು ಮಾಡ್ತಾ ಹೋಗ್ಬೇಕಾಗುತ್ತೆ. ಇವಾಗ ತಿಂದು ತಿಂದು ಮಲ್ಕೊಂಡು ಮೈಯನ್ನು ಹೆಂಗೆ ಬರೆಸ್ಕೊಂಡು ಕೂತ್ಕೊಂಡ್ರೆ ನೂರೆಂಟು ಕಾಯಿಲೆ. ಅದಕ್ಕೇ ಕೆಲಸ ಎಷ್ಟಿರುತ್ತೋ ಊಟನೂ ಅಷ್ಟೇ ಇರಬೇಕು, ಊಟ ಎಷ್ಟಿರುತ್ತೋ ಅಷ್ಟೇ ಕೆಲಸ ಕೂಡ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಫಸ್ಟ್ ಚೆನ್ನಾಗಿದ್ದರೆ ಮಾತ್ರ ನಮ್ಮ ಫ್ಯಾಮಿಲಿನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದು ಮೈಂಡಲ್ಲಿರಬೇಕು. ನಮ್ಮ ಆರೋಗ್ಯನ ನಾವು ನೋಡಿಕೊಂಡ್ರೆ ಇಡೀ ನಮ್ಮ ಫ್ಯಾಮಿಲಿ ಆರೋಗ್ಯನ ನಾವು ನೋಡ್ಕೋಬೋದು ಅನ್ನೋದಿರಬೇಕು. ಇವಾಗ ನಮ್ಮ ಆರೋಗ್ಯನೇ ಹದಗೆಡಿಸ್ಕೊಂಡ್ರೆ ಫ್ಯಾಮಿಲಿ ಆರೋಗ್ಯನ ಹೆಂಗೆ ನೋಡೋದಕ್ಕೆ ಸಾಧ್ಯ? ಕೆಲಸದ ಒತ್ತಡ ಎಷ್ಟಿರುತ್ತೋ ವಿಶ್ರಾಂತಿ ಕೂಡ ಅಷ್ಟೇ ಇರಬೇಕಾಗುತ್ತೆ. ಇವಾಗ ಹೊರಗಡೆ ಹೋಗೋರಿಗೆ ವೀಕ್ಲಿ ಒಂದು ರಜೆ ಅಂತ ಸಿಕ್ಕೇ ಸಿಗುತ್ತೆ, ಸಂಡೇ ವಿಶ್ರಾಂತಿ ಮಾಡಿ, ಫ್ಯಾಮಿಲಿ ಜೊತೆ ಟೈಮ್ ಕೊಡಿ, ಚೆನ್ನಾಗಿರಿ ಅಂತ ಹೇಳ್ತಾ. ಒಳಗೊಳ್ಳುವಿಕೆ ಅಂದರೆ ಮತ್ತು ಸಹಕಾರ. ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ನಿನ್ನಿಂದ ಇದಾಗುತ್ತಾ, ನೀನು ಇದು ಮಾಡ್ತೀಯಾ ಅಂತ ಡೀ ಪ್ರಮೋಟ್ ಮಾಡೋದನ್ನು ಬಿಟ್ಬಿಡಿ ಅಂತ ಒಳಗೊಳ್ಳಿ. ಇವಾಗ ಒಂದು ಹೆಂಡ್ತಿ ಕೆಲಸ ಮಾಡ್ತಾಯಿದ್ದಾಳೆ ಅಂದರೆ ಸಪೋರ್ಟ್ ಮಾಡಬಾರ್ದು ಅಂತ ಏನಿಲ್ಲ, ಮಾಡಿದರೆ ಅಮ್ಮನವ್ರ ಗಂಡ ಮತ್ತು ಅದನ್ನೇ ಕಲ್ತ್ಕೋತಾಳೆ ಅನ್ನೋದನ್ನು ಬಿಟ್ಬಿಡಿ ಆಯಿತಾ. ನೀವೆಷ್ಟು ಅವರಿಗೆ ಪರಸ್ಪರ ಪ್ರೀತಿನ ಕೊಡ್ತೀರಾ, ಅವರು ನಿಮಗೆ ಅಷ್ಟೇ ಪರಸ್ಪರ ಪ್ರೀತಿನ ಕೊಡ್ತಾರೆ. ಇಲ್ಲ ಅವ್ರು ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋದನ್ನು ಕಲೀರಿ ಆಯಿತಾ. ನೀವೆಷ್ಟು ಸ ನೀವು ಕೆಲಸ ಮಾಡೋದಕ್ಕೆ ಅವ್ರ ಸಪೋರ್ಟ್ನೆಸ್ಸು ಎಷ್ಟು ಮುಖ್ಯ ಆಗುತ್ತೋ, ಗಂಡ ಕೆಲಸ ಮಾಡೋದಕ್ಕೆ ಹೆಂಡ್ತಿ ಹೆಂಡ್ತಿ ಸಪೋರ್ಟ್ನೆಸ್ ಎಷ್ಟು ಮುಖ್ಯ ಆಗುತ್ತೋ, ಹೆಂಡ್ತಿ ಕೆಲಸ ಮಾಡೋದಕ್ಕೆ ಗಂಡನ ಸಪೋರ್ಟ್ನೆಸ್ಸು ಅಷ್ಟೇ ಮುಖ್ಯ ಆಗುತ್ತೆ. ನಿನ್ನಿಂದ ಇದಾಗಲ್ಲ, ನೀನು ಇದನ್ನು ಮಾಡ್ತೀಯಾ, ನೀನು ಏನು ಮಾಡ್ತೀಯ ಬೇಡ ಅಂತ ಹೇಳೋದಾಗಲಿ, ಓ ಅವಳೇನೋ ಕೆಲಸ ಮಾಡಿ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡ್ರೆ ನನ್ನ ಹೇಳಿದ ಮಾತು ಕೇಳಲ್ಲ, ಅವಳು ನನ್ನ ಕಾಲು ಬಡ್ಡೆನೇ ಬಿದ್ದಿರಬೇಕು, ಅವಳು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಮೆಂಟಾಲಿಟಿ ಇರೋ ಗಂಡಸರು ಈಗಲೂ ಇದ್ದಾರೆ. ಆ ಥರ ಮೆಂಟಾಲಿಟಿನೂ ಇಟ್ಕೋಬೇಡಿ. ಯಾಕಂದರೆ ನೀವಿಬ್ಬರು ಸಪೋರ್ಟ್ ಮಾಡಿ, ಇಬ್ಬರು ದುಡಿದು ಇಬ್ಬರು ಮಾಡಿದರೆ ಮಾತ್ರ ಜೀವನ ಬ್ಯಾಲೆನ್ಸಿಂಗ್ ಆಗಿರೋದು. ಒಬ್ಬರು ಮಾಡೋದು ಒಬ್ಬರು ಕೂರೋದು ಮಾಡಿದಾಗ ಖರ್ಚುಗಳು ಜಾಸ್ತಿ ಬಂದಾಗ ಅಲ್ಲಿ ಜಗಳ ಅನ್ನೋದು ಉಂಟಾಗುತ್ತೆ. ನಾನು ಮಾಡ್ತೀನಿ, ನನಗೆ ಗೊತ್ತು, ನಿನಗೇನು ಗೊತ್ತು ಅಂತ. ಅದಕ್ಕೆ ಇಬ್ಬರನ್ನ ಒಬ್ರಿಗೊಬ್ರು ಡೀ ಪ್ರಮೋಟ್ ಮಾಡೋದನ್ನು ಬಿಟ್ಟು ಚೆನ್ನಾಗಿರಿ, ಒಬ್ರನ್ನೊಬ್ಬರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರ ಕೆಲಸನ ಒಬ್ಬರು ಹಂಚ್ಕೊಳ್ಳಿ. ಮನೆ ಕೆಲಸನೇ ಆಗ್ಬೋದು, ಹೊರಗಡೆ ಕೆಲಸನೇ ಆಗ್ಬೋದು. ಯಾರೋ ಹೇಳ್ತಾರೆ ಕೆಲಸ ಮಾಡ್ತಿರೋದಕ್ಕೆ ಹಂಗಂತಾರೆ, ಅಮ್ಮನವ್ರ ಗಂಡ ಅಂತಾರೆ ಅಂತ. ಇವಾಗ ಹೆಂಡ್ತಿ ಗಂಡನ ಸೇವೆ ಮಾಡ್ಬೇಕಾದ್ರೆ ಯಾರೂ ಹೇಳಲ್ಲ, ಗಂಡ ಹೆಂಡ್ತಿ ಕೆಲಸ ಮಾಡಬೇಕಾದ್ರೆ ಹೇಳ್ತಾರೆ. ಹೇಳೋರು ಯಾರೂ ಬಂದು ನಮ್ಮ ಕಷ್ಟನ ಬಗೆಹರಿಸಲ್ಲ, ಯಾರೂ ಬಂದು ನಮ್ಮ ಕೆಲಸನ ಮಾಡಿಕೊಡೋದಿಲ್ಲ ಅಲ್ವಾ. ಬೇರೆಯವ್ರಿಗೋಸ್ಕರ ಬದುಕೋದನ್ನು ಬಿಟ್ಟು ಗಂಡ ಹೆಂಡ್ತಿಗೋಸ್ಕರ, ಹೆಂಡ್ತಿ ಗಂಡನಿಗೋಸ್ಕರ ಬದುಕೋದನ್ನು ಕಲೀರಿ. ಮತ್ತು ಇನ್ನೊಂದು ಮನೋವಿಜ್ಞಾನ ಮತ್ತು ಆರೋಗ್ಯ.
ಒತ್ತಡ, ಚಿಂತೆ. ನೀವು ಎಲ್ಲೋ ಇಪ್ಪತ್ತು ವರ್ಷ ಇದ್ದ ಹೆಣ್ಮಗಳನ್ನ ನಿಮ್ಮನೆಗೆ ನೀವು ತಂದು ನಿಮ್ಮ ಸಂಸಾರಕ್ಕೆ ನೀವು ಹೊಂದಿಸ್ಕೊಂಡಿರ್ತೀರ. ಹಂಗೆ ನಿಮ್ಮದೇ ಆದ ಜೀವನ ಶೈಲಿಲಿ ನೀವು ಬೆಳೆದಿರ್ತೀರ, ಅವ್ರದ್ದೇ ಆದ ಜೀವನ ಶೈಲಿಲಿ ಅವ್ರು ಬೆಳೆದಿರ್ತಾರೆ. ಬಂದು ಇಬ್ಬರು ಒಟ್ಟಾಗಿ ಬದುಕಬೇಕಾದ್ರೆ ಒಬ್ಬರು ಮನಸ್ಸನ್ನು ಒಬ್ಬರು ಅರ್ಥ ಮಾಡ್ಕೋಬೇಕು, ಮನೋ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಇವಾಗ ಜ್ವರ ಚಳಿ ಬಂದರೆ ಆಸ್ಪತ್ರೆಗೆ ಹೋಗಿ ಮೆಡಿಸನ್ ಮಾಡ್ಬೋದು, ಅದೇ ಮೈಂಡಿಗೆ ಮೆ ಅಪ್ಸೆಟ್ ಆದರೆ ಅದು ಹುಷಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಯಾವ ಪ್ರಾಬ್ಲಮಲ್ಲಿ ಇರ್ತಾರೆ, ಏನು ಸಮಸ್ಯೆ ಅನ್ನೋದನ್ನು ಒಬ್ರಿಗೊಬ್ರು ಕೇಳಿಕೊಂಡು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವನನ ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಹೋಗಬೇಕು. ಮತ್ತು ಗುಣಮಟ್ಟದ ಕುಟುಂಬಕ್ಕೆ ಕೊಡುವ ಸಮಯ, ಯಾವ ಥರ ನಾವು ಅವ್ರಿಗೆ ಸಮಯ ಕೊಡ್ತೀವಿ. ಇವಾಗ ವೀಕ್ಲಿ ಎಲ್ಲ ಕೆಲಸ ಮಾಡಿರ್ತೀವಿ, ವೀಕ್ಲಿ ಒಂದಿನ ನಾವು ಫ್ಯಾಮಿಲಿ ಜೊತೆ ಟೈಮ್ನ ಕೊಡಬೇಕಾಗುತ್ತೆ. ಕೆಲಸದಿಂದ ಸ್ವಲ್ಪ ದೂರ ಇದ್ದು ಕೆಲಸ ಕೆಲ್ಸಕ್ಕೆ ಹೋದಾಗ ಕೆಲಸಗಾರರಾಗಿ, ಮನೆಗೆ ಬಂದಾಗ ಮನೆಯವರಾಗಿ ಬದುಕಬೇಕು. ಕೆಲಸದನ್ನ ತಂದು ಮನೇಲಿ ಇರೋದಾಗಲಿ, ಮನೇನ ತಂದೋಗಿ ಕೆಲಸದಲ್ಲಿ ಇರೋದನ್ನಾಗಲಿ ಮಾಡಬಾರ್ದು. ಕೆಲಸದಿಂದ ಸ್ವಲ್ಪ ಟೈಮ್ ಕೊಟ್ಟು ಫ್ಯಾಮಿಲಿ ಜೊತೆ ಚೆನ್ನಾಗಿರೋದ್ರಿಂದ ಜೀವನ ಮತ್ತು ಕೆಲಸ ಎರಡನ್ನೂ ಬ್ಯಾಲೆನ್ಸಿಂಗ್ ಮಾಡ್ಬೋದು. ವೀಕ್ಲಿ ಎಲ್ಲ ಕೆಲಸ ಮಾಡಿ ವೀಕ್ಲಿ ಒಂದಿನ ಫ್ಯಾಮಿಲಿ ಜೊತೆ ಟೈಮ್ ಕೊಡಿ, ಚೆನ್ನಾಗಿರಿ. ಇಷ್ಟೆಲ್ಲ ಕ್ರಮಗಳನ್ನು ಅನುಸರಿಸ ಅನುಸರಿಸಿದರೆ ಮದುವೆ ನಂತರ ನಮ್ಮ ಜೀವನ, ಕೆಲಸ ಮತ್ತು ಜೀವನ ಎರಡೂ ಬ್ಯಾಲೆನ್ಸಿಂಗ್ನ ಮಾಡ್ಬೋದು ಅಂತ ಹೇಳ್ತಾ ಎಲ್ಲ ಪಾಯಿಂಟ್ಸ್ಗೂ ನಾನು ಕನ್ಫರ್ಮೇಷನ್ ಆನ್ಸರ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.